Akashvani Kalaburagi. ಕಲಬುರಗಿಯ ಸರ್ಕಾರಿ ಅಂಧ ಬಾಲಕರ ವಸತಿಯುತ ಪ್ರೌಢಶಾಲೆಯ ಪ್ರವೇಶಾತಿ ಕುರಿತು ಶಾಲೆಯ ಅಧೀಕ್ಷಕರಾದ ಸಾದಿಕ್ ಹುಸೇನ್ ಖಾನ್ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುವವರು ಸಂಗಮೇಶ್.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ಸರ್ಕಾರಿ ಅಂಧ ಬಾಲಕರ ವಸತಿಯುತ ಪ್ರೌಢಶಾಲೆ Kalaburagi ಇಲ್ಲಿರುವ ವ್ಯವಸ್ಥೆಗಳು ಮತ್ತೆ ಅಡ್ಮಿಷನ್ ಸಲುವಾಗಿ ಏನೆಲ್ಲ ನೀವು ಪ್ರಕ್ರಿಯೆಯಲ್ಲಿ ಒಳಗಬೇಕಾಗತ್ತೆ, ಈ ಎಲ್ಲ ಮಾಹಿತಿಯನ್ನು ನಿಮಗೆ ನೀಡಲಿಕ್ಕೆ ನಮ್ಮ ಜೊತೆಗೆ ಇವತ್ತು ಸ್ಟುಡಿಯೋದಲ್ಲಿದ್ದಾರೆ Kalaburagi ಸರ್ಕಾರಿ ಅಂಧ ಬಾಲಕರ ವಸತಿಯುತ ಪ್ರೌಢಶಾಲೆಯ ಅಧೀಕ್ಷಕರಾದ ಸಾದಿಕ್ ಹುಸೇನ್ ಖಾನ್ ಅವರು. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈ ಸರ್ಕಾರಿ ಅಂಧ ಬಾಲಕರ ವಸತಿಯುತ ಪ್ರೌಢಶಾಲೆ ಯಾವಾಗ ಆರಂಭ ಆಯಿತು, ಇದರ ಹಿನ್ನೆಲೆ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸರ್.
ಅದೇ ಸರ್, ಈಗ ನಮ್ಮ Kalaburagi ಜಿಲ್ಲೆಯಲ್ಲಿ ಸರ್ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ವ್ಯಾಪ್ತಿಯಲ್ಲಿ ಸರ್ಕಾರಿ ಅಂಧ ಬಾಲಕರ ವಸತಿಯುತ ಶಾಲೆ ಪ್ರಾರಂಭವಾಗಿದ್ದು 1962ರಲ್ಲಿ. ಇಲ್ಲಿ ನಾವು ಸರ್ಕಾರಿ ಇಡೀ ನಮ್ಮ ಹೈದರಾಬಾದ್ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯ 6 ಜಿಲ್ಲೆಯಲ್ಲಿ ಸೇರಿ ಒಂದು ನಮ್ಮ ಸರ್ಕಾರಿ ಶಾಲೆ ಇರೋದು. ಅದು ಬಿಟ್ಟು ಇಲಾಖೆಯಲ್ಲಿ ಪ್ರೈವೇಟ್ ಸ್ಕೂಲೂ ರನ್ ಆಗ್ತಾ ಇದೆ. ಆದರೆ ಸರ್ಕಾರದಿಂದ ಮಾತ್ರ ಇಲಾಖೆ ವತಿಯಿಂದ ನಡೆಸ್ತಾ ಇರೋದು ಇದೊಂದು ಸರ್ಕಾರಿ ಶಾಲೆ. ಇದನ್ನು ಖುದ್ದಾಗಿ ಇಲಾಖೆನೇ ರನ್ ಮಾಡ್ತಾ ಇದೆ, ನಡೆಸ್ತಾ ಇದೆ. ಇದರಲ್ಲಿ ನಾವು ಉತ್ತಮವಾದ ಕಟ್ಟಡ ವ್ಯವಸ್ಥೆ ಇದೆ, ಶಾಲೆ ಉತ್ತಮವಾದ ಶಾಲೆ ವ್ಯವಸ್ಥೆ, ಅಲ್ಲಿ ಉತ್ತಮವಾದ ಊಟ ವಸತಿ ಸೌಲಭ್ಯವನ್ನು ನಾವು ನೀಡ್ತಾ ಇದ್ದೀವಿ ಸರ್.
ಸರ್, ಈಗ ಪ್ರಮುಖವಾಗಿ ಅಂಧ ಬಾಲಕರು ಅಂದರೆ ಯಾರು, ಯಾವ ಕೆಟಗರಿ ಅಂಧತ್ವವನ್ನು ನೀವು Consider ಮಾಡ್ತೀರಿ?
ಹಾಂ sir. Yes sir. ಎಸ್ ಸರ್, ಇದರಲ್ಲಿ ನಾವು ಅಂಧ ವಿದ್ಯಾರ್ಥಿಗಳು ಅಂತ ಅಂದರೆ ನಮ್ಮಲ್ಲಿ 40% ಮೇಲ್ಪಟ್ಟು ಯುನಿಕ್ ಡಿಸಬಿಲಿಟಿ ID card, ವಿಕಲಚೇತನರ ವಿಶಿಷ್ಟ ಗುರುತಿನ ಚೀಟಿ ಅಂತೇಳಿ ಭಾರತ ಸರ್ಕಾರದ ಒಂದು ಯೋಜನೆ ಇದೆ. ಆ ಗುರುತಿನ ಚೀಟಿ ಹೊಂದಿದವರು 40%ರಿಂದ 100%ವರೆಗೂ ಅಂಧತ್ವ ಇರೋರು, ಪಾರ್ಷಿಯಲ್ ಬ್ಲೈಂಡ್ ಇರೋರು ಮತ್ತು ಲೋ ವಿಷನ್ ಇರೋರು, ಇವರೆಲ್ಲರೂ ನಮ್ಮಲ್ಲಿ ಅರ್ಹರಾಗುತ್ತಾರೆ ದಾಖಲಾತಿಗೆ. ಇವರೆಲ್ಲ ಅರ್ಹರಿರ್ತಾರೆ ಸರ್.
ಸರ್, ನೀವು ಈಗಾಗಲೇ ಹೇಳಿದಾಗೆ ಈ ಪ್ರವೇಶಾತಿ ಪ್ರಕ್ರಿಯೆ ಆರಂಭ ಆಗಿದೆ ಅಂತ ಹೇಳಿದ್ರಿ.
ಹಾಂ ಸರ್, ನಿಜ ಸರ್.
ಇದಕ್ಕೆ ಕೊನೆಯ ದಿನಾಂಕ ಅಥವಾ ಕೊನೆಯ ತಿಂಗಳೇನಂತ ಏನಾದರೂ ನಿಗದಿ ಮಾಡಿದ್ದೀರಾ?
ಎಸ್ ಸರ್, ಈಗ ವಿಶೇಷ ಮಕ್ಕಳು, ನಮ್ಮ ಅಂಧ ಮಕ್ಕಳು ವಿಶೇಷ ಮಕ್ಕಳಾದ್ರಿಂದ ನಾವು ಇವರಿಗೆ ಹೆಚ್ಚಿನ ದಾಖಲಾತಿಗೆ ಸಮಯವನ್ನು ನೀಡಬೇಕಾಗುತ್ತದೆ. ನಾವು ಜುಲೈವರೆಗೂ ನಾವು ಇದನ್ನು ಸಮಯವನ್ನು ನಿಗದಿಪಡಿಸ್ತೀವಿ ಸರ್.
ಓಕೆ ಸರ್, ಈಗ ಪ್ರವೇಶಾತಿ ಪಡಿಬೇಕಾದ್ರೆ ಅಂಧ ಬಾಲಕರು ಯಾರನ್ನ ಸಂಪರ್ಕ ಮಾಡಬೇಕು? ಆನ್ಲೈನ್ನಲ್ಲಿ ಅರ್ಜಿ ಹಾಕೋ ಅವಕಾಶ ಇದೆಯಾ ಅಥವಾ ಆಫ್ಲೈನ್ ಇದೆಯಾ, ಯಾವ ರೀತಿ ಇದೆ ಸರ್?
ಇಲ್ಲ ಸರ್, ಇದಕ್ಕೆ ನೇರವಾಗಿ ವಿದ್ಯಾರ್ಥಿಗಳ ಪಾಲಕರು ಕಾಂಟ್ಯಾಕ್ಟ್ ನಂಬರ್ ನಮ್ಮ ಶಾಲೆ ದೂರವಾಣಿ ಸಂಖ್ಯೆಗೂ ಸಂಪರ್ಕಿಸ್ಬೋದು, ಅಥವಾ ನಮ್ಮ ವೈಯಕ್ತಿಕ ನಂಬರ್ನೂ ಇದೆ ಅಧೀಕ್ಷಕರದು, ಆ ವೈಯಕ್ತಿಕ ನಂಬರ್ಗೂ ಸಂಪರ್ಕಿಸ್ಬೋದು, ಅಥವಾ ನೇರವಾಗಿ ಶಾಲೆಗೆ ಭೇಟಿ ನೀಡಿನೂ ಪಾಲಕರು ಬಂದು ದಾಖಲಾತಿ ಮಾಡಿಸ್ಬೋದು.
ಹ್ಞೂ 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 ಹ್ಞೂ
ಇದು ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ, ಇದು ಓವರಾಲ್ ಉಚಿತವಾಗಿರುತ್ತದೆ.
APL, BPL ಯಾವುದೇ ಕೆಟಗರಿ ಇರಲಿ ಎಲ್ರಿಗೂ ಉಚಿತ.
ಯಾವುದೇ ಕೆಟಗರಿ ಇರಲಿ ಎಲ್ಲ ನಮ್ಮ ವಿಕಲಚೇತನರಿಗೆ ಉಚಿತ, ಅಂದರೆ ಬ್ಲೈಂಡ್ ವಿದ್ಯಾರ್ಥಿಗಳಿಗೆ, ಅಂಧ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣ ಇರುತ್ತೆ.
ಹ್ಞೂ ಸರ್, ಈಗ ತಾವು ಹೇಳ್ತಾ ಇದ್ರಿ ಅಡ್ಮಿಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಜುಲೈ ಎಂಡ್ವರೆಗೂ ನಾವು ಅವಕಾಶ ಕೊಟ್ಟಿದ್ದೀವಿ ಅಂತ.
ಎಸ್ ಸರ್, ಹೌದು.
ಈಗ ಪಾಲಕರು ಯಾವೆಲ್ಲ ದಾಖಲಾತಿಗಳ ಸಮೇತ ತಮ್ಮನ್ನು ಭೇಟಿ ಮಾಡ್ಬೇಕು ಸರ್?
ಪಾಲಕರು ನಮಗೆ ನೇರವಾಗಿ ಕಾಂಟ್ಯಾಕ್ಟು ಮಾಡ್ಬೋದು. ಬಂದಲ್ಲಿ ನಾವು ನಮ್ಮ ಶಿಕ್ಷಕರಿಗೆ ನಾವು ಕಳಿಸ್ಕೊಡ್ತೀವಿ ಮನೆ ಭೇಟಿಗೆ. ಅವಾಗ ಅವರೇ ಪಾಲಕರು ಬಂದು ನಿಮ್ಮಲ್ಲಿ ಇರೋಂಥ UDID, ಮೇನಾಗಿ ನಮ್ಗೆ UDID must and should ಇದೆ, ಯುನೀಕ್ ಡಿಸಬಿಲಿಟಿ ID card.
ಹ್ಮ್ ಹ್ಮ್
ಇದು ವಿಕಲಚೇತನರಿಗೆ ಇರುವಂಥ ಗುರುತಿನ ಚೀಟಿ ಭಾರತ ಸರ್ಕಾರದ್ದು.
ಹ್ಮ್ ಹ್ಮ್
ಈ ಗುರುತಿನ ಚೀಟಿ ಕಡ್ಡಾಯವಾಗಿದೆ.
ಹ್ಮ್
ಇದರ ನಂತರ ನಿಮಗೆ ಆಧಾರ್ ಕಾರ್ಡು, ಅವರ TC marks ಮತ್ತು ಇದ್ರದ್ದು ಅವ್ರದ್ದು ಜಾತಿ ಆದಾಯ ಪ್ರಮಾಣ ಪತ್ರ, ಇವೆಲ್ಲ ಮುಂದೆ ಅವರ ಶಿಕ್ಷಣಕ್ಕೆ ಅನುಕೂಲ ಆಗೋಂಥ ದಾಖಲಾತಿಗಳು ಬೇಕಾಗುತ್ತದೆ.
ಹ್ಮ್ ಹ್ಮ್
ನಮ್ಮ ಶಿಕ್ಷಕರು ಬಂದು ದಾಖಲೆಗಳನ್ನು ಕಲೆಕ್ಟ್ ಮಾಡ್ಕೊತಾರೆ.
ಹ್ಮ್. ಶಾಲೆಯ ವಿಳಾಸ ಹೇಳ್ತೀರಾ ಸರ್? ಪಾಲಕರು ಯಾವ ಶಾಲೆಗೆ, ಎಲ್ಲಿ, ಯಾವ ಒಂದು ಅಡ್ರೆಸ್ಗೆ ಭೇಟಿ ಕೊಡ್ಬೇಕಂತ?
ಎಸ್ ಸರ್, ಈಗ ನಮ್ಮ ಈ ಸರ್ಕಾರಿ ಶಾಲೆ ಪ್ರಸ್ತುತ ಇರೋದು, ಈಗ ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದೀವಿ ಐವನ್ ಶಾಹಿ ಏರಿಯಾದಲ್ಲಿ, ಸ್ಟೇಡಿಯಂ ಎದುರಿಗೆ, ಚಂದ್ರಶೇಖರ್ ಪಾಟೀಲ್ ಸ್ಟೇಡಿಯಂ ಎದುರಿಗೆ ಇರೋಂಥದ್ದು ಹಳೆ ಕಟ್ಟಡ ಇತ್ತು, ಅದು ಕನ್ಸ್ಟ್ರಕ್ಷನ್ ಹಂತದಲ್ಲಿದೆ ಹೊಸ ಕಟ್ಟಡ. ಇದು KKIDB ಅನುದಾನದಲ್ಲಿ ನಿರ್ಮಿಸಲಾಗುತ್ತಿದೆ. ಒಂದು ಭವ್ಯವಾದ ಸುಸಜ್ಜಿತ ಕಟ್ಟಡ, ವಿಕಲಚೇತನರ ಸ್ನೇಹಿ ಕಟ್ಟಡ ನಿರ್ಮಿಸಲಾಗುತ್ತಿದೆ. ಇದು ಜಿಲ್ಲಾಡಳಿತಕ್ಕೆ ನಾವು ತುಂಬ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೇವೆ. ಜಿಲ್ಲಾಡಳಿತದಿಂದ ಹೊಸ ಕಟ್ಟಡ ಪ್ರಾವಿಷನ್ ಮಾಡಿ ಕೊಡ್ತಾ ಇದ್ದಾರೆ. ಹಾಗಾಗಿ ಈಗ ತಾತ್ಕಾಲಿಕವಾಗಿ ನಮ್ಮ ಸರ್ಕಾರ ವಿಕಲಚೇತನರ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯ ಅಧೀನ ನಡೆಯುತ್ತಿರುವ ಶ್ರವಣ ದೋಷವುಳ್ಳ ಬಾಲಕರ ವಸತಿಯುತ ಶಾಲೆ Aland check post PF office ಹಿಂದ್ಗಡೆ ಇರೋಂಥ ನಮ್ಮ ಶ್ರವಣ ದೋಷವುಳ್ಳ ಶಾಲೆಯಲ್ಲಿ ಈ ನಮ್ಮ ಅಂಧ ಬಾಲಕರ ವಸತಿಯುತ ಶಾಲೆ ನಡೆಸ್ತಾ ಇದ್ದೀವಿ. ಅಲ್ಲೇ ನೇರವಾಗಿ ಬಂದು ತಾವು ಪಾಲಕರು ಬರ್ಬೋದು, ಅಥವಾ ತಾವು ತಮ್ಮ ಮಗು ಇರೋದು ವಿಳಾಸ ಹೇಳಿದ್ದಲ್ಲಿ ನಾವು ನಮ್ಮ ಶಿಕ್ಷಕರಿಗೆ ಕಳಿಸ್ಕೊಡ್ತೀವಿ. ಖುದ್ದಾಗಿ ಶಿಕ್ಷಕರು ಮನೆ ಭೇಟಿ ಮಾಡಿ ತಮಗೆಲ್ಲ ಮಾಹಿತಿ ಕೊಟ್ಟು ಅಡ್ಮಿಷನ್ ದಾಖಲೆಗಳನ್ನು ಪಡೆದುಕೊಂಡು ಬಂದು ದಾಖಲೆಯನ್ನು ಸ್ವತಃ ನಮ್ಮ ಶಾಲೆಯಿಂದನೇ ಮಾಡಿಕೊಳ್ಳಲಾಗುತ್ತದೆ. ಉಚಿತವಾಗಿರುತ್ತದೆ ಇದೆಲ್ಲ.
ಸರ್, ಈಗ ಈ ಬಾಲಕರಿಗೆಲ್ಲ ನೀವು ಯಾವ ಮಾಧ್ಯಮದಲ್ಲಿ ಶಿಕ್ಷಣವನ್ನು ಒದಗಿಸ್ತೀರಾ ಸರ್?
ಸರ್, ನಾವು Kannada medium sir, total Kannada ಮೀಡಿಯಮೇ ಇರ್ತದೆ.
ಹಾಂ. ಹ್ಮ್
ಇದರಲ್ಲಿ ಇಂಗ್ಲೀಷ್, ಹಿಂದಿ ಒಂದು ಸಬ್ಜೆಕ್ಟ್ ಇರುತ್ತದೆ.
ಹ್ಮ್
ಅದ್ರಾಗ ಮತ್ತೆ ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ ಇದೂ ಇದೆ.
ಹ್ಮ್ ಹ್ಮ್ ಹ್ಮ್
ಇವರಿಗೆ ವಿಜ್ಞಾನ ಮತ್ತು ಗಣಿತದಿಂದ ವಿನಾಯಿತಿ ಇದೆ.
ಹ್ಮ್ ಹ್ಮ್
ಹಾಗಾಗಿ ರಾಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರ ಸಬ್ಜೆಕ್ಟು ನಮ್ಮಲ್ಲಿ ನಡೀತಾ ಇದೆ.
ಹ್ಮ್ ಹ್ಮ್
ಅದ್ರ ಜೊತೆ ಜೊತೆಗೆ ಕಂಪ್ಯೂಟ್ರು ಎಜುಕೇಷನು, ದೈಹಿಕ ಶಿಕ್ಷಣ, ಸಂಗೀತ ಶಿಕ್ಷಣ, ಇದಕ್ಕೆಲ್ಲ ನುರಿತ ಶಿಕ್ಷಕರಿದ್ದಾರೆ, ನುರಿತ ಅನುಭವಿ ಶಿಕ್ಷಕರು ಇದ್ದಾರೆ ನಮ್ಮಲ್ಲಿ sir.
ಹ್ಮ್ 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 ಹ್ಮ್. ಈಗ ಬೇರೆ ಬೇರೆ ಎಲ್ಲ ಕೋರ್ಸ್ಗಳ ಬಗ್ಗೆ ಮಾಹಿತಿ ಕೊಡಿ ಸರ್. ಅಂದರೆ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಇರುವಂಥ ಕೋರ್ಸ್ಗಳಿಗೂ ಈ ಅಂಧ ಬಾಲಕರ ಕೋರ್ಸ್ಗಳು ಏನು ವ್ಯತ್ಯಾಸ ಇರುತ್ತೆ?
Yes sir. Yes sir, ಈಗ ನಮ್ಮ ವಿಶೇಷ ಚೇತನರು, ಬ್ಲೈಂಡ್ ಮಕ್ಕಳು, ವಿದ್ಯಾರ್ಥಿಗಳು, ಅಂಧ ವಿದ್ಯಾರ್ಥಿಗಳು ಏನಿದ್ದಾರೆ ಅವರಿಗೆ ಸ್ವಲ್ಪ ಮ್ಯಾಥ್ಸಲ್ಲಿ ಮತ್ತು ಸೈನ್ಸಲ್ಲಿ ಡಿಫಿಕಲ್ಟ್ ಆಗುತ್ತೆ ಕಲೀಲಿಕ್ಕೆ ಅಂಥೇಳಿ ಸರ್ಕಾರದಿಂದನೇ ಅವ್ರಿಗೆ ವಿನಾಯಿತಿ ಇದೆ.
ಹ್ಮ್
ಹಾಗಾಗಿ ಇವರು ಆಪ್ಷನಲ್ ಸಬ್ಜೆಕ್ಟ್ಸು ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ ಅದು ಬಿಟ್ಟು ಬೇರೆ ಬೇರೆ ಸಂಗೀತ ಸಬ್ಜೆಕ್ಟ್ಸನ್ನು ತಗೋಬಹುದು.
ಹ್ಮ್
ಹಾಗಾಗಿ ಇಲ್ಲಿ ನಮ್ಮಲ್ಲಿ Kalaburagi ಜಿಲ್ಲೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ರಾಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರಕ್ಕೆ ನಾವು ಇದು ಮಾಡಿದ್ದೀವಿ. ಇಲ್ಲೆಲ್ಲ ಮುಂಚೆಯಿಂದನೂ ಈ ಸಬ್ಜೆಕ್ಟ್ ಮೇಲೇ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಮ್. Kalaburagi ಯಲ್ಲಿರುವ ಈ ಶಾಲೆಗೆ Kalaburagi ಮಕ್ಕಳು ಮಾತ್ರ ಪ್ರವೇಶಾತಿ ಪಡ್ಕೋಬೋದಾ ಅಥವಾ ರಾಜ್ಯದ ಯಾವುದೇ ಭಾಗದಲ್ಲಿರುವ ಮಕ್ಕಳು
ಇಲ್ಲ ಇಲ್ಲ ಸರ್, ರಾಜ್ಯ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯದ ಯಾವುದೇ ಜಿಲ್ಲೆಯ ವಿದ್ಯಾರ್ಥಿಗಳಿದ್ದರೂ ಬಂದು ನಮ್ಮಲ್ಲಿ ದಾಖಲಾತಿ ಪಡೆಯಬಹುದು ಸರ್.
ಅಂದ್ರೆ ಯಾವುದೇ ರೀತಿ
ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಲ್ಲ ಸರ್.
ಸರ್, ಈಗ ವಸತಿಯುತ ಶಾಲೆ ಅಂತ ಹೇಳಿದ್ರೆ ಏನೆಲ್ಲ ಫೆಸಿಲಿಟಿಗಳಿದೆ ಸರ್?
ಸರ್, ನಮ್ಮಲ್ಲಿ ಒಂದು ಉತ್ತಮವಾದ ವಸತಿಯುತ ಕಟ್ಟಡ ಆಗ್ತಾ ಇದೆ. ಈಗ ಇನ್ನೊಂದು ರೀಸೆಂಟ್ ಆಗಿ ಒಂದು 6-7 ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ ವರ್ಕ್. ಅದಾದ ನಂತರ ಒಂದು ಸುಸಜ್ಜಿತ ಅಟ್ಮಾಸ್ಫಿಯರ್, ಅಂದ್ರೆ ಎಲ್ಲ ವಾತಾವರಣ ಚೆನ್ನಾಗಿ ಇರೋಂಥದ್ದು, ಪ್ಲೇ ಗ್ರೌಂಡು, ಮತ್ತೆ ಒಂದು ಡೈನಿಂಗ್ ಹಾಲು, ಮೆಡಿಕಲ್ ರೂಮು, ಮತ್ತೆ ಡಾರ್ಮೆಟ್ರಿ, ಮಲಗೋ ಕೋಣೆ, ಮತ್ತೆ ಇದ್ರ ಜೊತೆಗೆ ಕಂಪ್ಯೂಟರ್ ಲ್ಯಾಬು, ಮತ್ತೆ ಮ್ಯೂಸಿಕ್ ಲ್ಯಾಬು, ಈ ಥರ ಎಲ್ಲ ನಾವು ಸುಸಜ್ಜಿತ ಕಟ್ಟಡ ಕಟ್ತಾ ಇದ್ದೀವಿ. ಇದ್ರ ಜೊತೆ ಊಟದ ಜೊತೆ ಎಲ್ಲ ರೀತಿಯ ನಮಗೆ ವೆಜ್ ನಾನ್ ವೆಜ್ ಎಲ್ಲ ನಾವು ಊಟವನ್ನು ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸರ್ ಅಲ್ಲಿ.
ಈಗ ಬೇರೆ ಶಾಲೆಯಿಂದ ವರ್ಗಾವಣೆ ಪಡೆಯುವಂತ ವಿದ್ಯಾರ್ಥಿಗಳಿಗೆ ಏನಾದರೂ ತೊಂದರೆ ಆಗುತ್ತಾ ಸರ್?
ಬರ್ಬೋದು, ಏನು ತೊಂದರೆ ಇಲ್ಲ ಸರ್. ಈ ಮಕ್ಕಳು ಎಲ್ಲರ ಜೊತೆಯಲ್ಲಿನೂ ಕಲಿಬಹುದು ಅಂತನೂ ಇದೆ. ಇನ್ಕ್ಲೂಸಿವ್ ಎಜುಕೇಶನ್, ಎಲ್ಲ ಸಾಮಾನ್ಯ ವಿದ್ಯಾರ್ಥಿಗಳ ಜೊತೆನೂ ಕಲಿಬಹುದು. ಹಾಗಾಗಿ ಇದು ನಮ್ಮ ವಿಶೇಷ ಶಿಕ್ಷಣ ಎದಕ್ಕೆ ಅಂದರೆ, ಇವರು ನೇರವಾಗಿ ಬೇರೆ ಇದರಲ್ಲಿ ಜನರಲ್ ಮಕ್ಕಳ ಜೊತೆ ಕಾಂಪಿಟೇಷನ್ ಮಾಡೋಕ್ಕೆ ಸ್ವಲ್ಪ ತೊಂದರೆ ಆಗ್ಬೋದು ಅನ್ನೋದು ಉದ್ದೇಶದಿಂದ ಈ ವಿಶೇಷ ಶಾಲೆ ಮಾಡಿ ಇವರಿಗೆ ಆದಂಥ ಬ್ರೈಲ್ ಲಿಪಿಯನ್ನು ಇಲಾಖೆಯಿಂದ ಪ್ರಾವಿಷನ್ ಮಾಡಿದ್ರೆ ಬ್ರೈಲ್ ಬುಕ್ಸ್ ಇರ್ತದೆ, ಬ್ರೈಲಲ್ಲೇ ಕಲೀಲಿಕ್ಕೆ ಅವಕಾಶ ಇರ್ತದೆ ನಮ್ಮ ವಿಶೇಷ ಶಾಲೆಗಳಲ್ಲಿ.
ಈ ಪಠ್ಯಪುಸ್ತಕಗಳು ಎಲ್ಲ ಸೌಲಭ್ಯಗಳು ಉಚಿತವಾಗಿ ಸಿಗುತ್ತೆ?
ಉಚಿತ ಸರ್. ನಮ್ಮಲ್ಲಿ ಲೈಬ್ರರಿನೇ ಇದೆ. ಇಡೀ ನಾವು ಎಲ್ಲ ಬುಕ್ಸ್ಗಳಿದೆ ನಮ್ಮಲ್ಲಿ ಲೈಬ್ರರಿ, ಎಲ್ಲ general knowledge books, subject books ಎಲ್ಲ ಲೈಬ್ರರಿ ಬ್ರೈಲ್ ಬುಕ್ಕಲ್ಲೇ ಇದಾವೆ. ನಮ್ಮ ಬ್ರೈಲ್ ಪ್ರಿಂಟಿಂಗ್ ಪ್ರೆಸ್ ಇದೆ ಸರ್ಕಾರದ್ದು, ಅಲ್ಲಿಂದನೇ ನಮಗೆ ರಫ್ತಾಗುತ್ತೆ.
ಸರ್, ಈಗ ವಿಶೇಷವಾಗಿ ನಾನು ಕೇಳ್ಪಟ್ಟೆ SSLC ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೂಡ ತಾವು ಒದಗಿಸ್ತಾ ಇದ್ದೀರಾ ಅಂತ, ಅದ್ರ ಬಗ್ಗೆ ಹೇಳಿ ಸರ್.
ಈಗ ನಾವು ನಮ್ಮಲ್ಲಿ ಓದಲಿ ಅಥವಾ ನಮ್ಮ ಜಿಲ್ಲೆಯಲ್ಲಿ ಇರೋಂಥ ಪ್ರೈವೇಟ್ ಸ್ಕೂಲ್ಗಳಲ್ಲಿನೂ ವಿದ್ಯಾರ್ಥಿಗಳು, ಬ್ಲೈಂಡ್ ವಿದ್ಯಾರ್ಥಿಗಳು SLC ಮತ್ತು SLC ಮೇಲ್ಪಟ್ಟು ಕಾಲೇಜುಗಳಲ್ಲಿ ಓದ್ತಿದ್ರು ನಾವು ಅವರಿಗೆ ಒಂದು ಉತ್ತಮವಾದ ಗುಣಮಟ್ಟದ ಲ್ಯಾಪ್ಟಾಪ್ ಅನ್ನು ಸರ್ಕಾರದ ಇಲಾಖೆ ವತಿಯಿಂದ ವಿತರಿಸಲಾಗುತ್ತಿದೆ ಸರ್. ಇದು ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಎಷ್ಟೇ ವಿದ್ಯಾರ್ಥಿಗಳಿದ್ರು ಅಪ್ಲೈ ಮಾಡಬಹುದು.
ಅರ್ಜಿ ಹೇಗೆ ಹಾಕ್ಬೇಕು ಸರ್ ಅದಕ್ಕೆ?
ಅರ್ಜಿ ಇದನ್ನ ಆನ್ಲೈನ್ ಅರ್ಜಿ ಸಿಸ್ಟಮ್ ಇದೆ ಸರ್. ಸೇವಾ ಸಿಂಧು ಪೋರ್ಟಲ್ ಇದೆ. ಅದು ಅರ್ಜಿ ಕಾಲ್ ಆದಾಗ ಪ್ರತಿ ವರ್ಷ ನಾವು ಅರ್ಜಿ ಕಾಲ್ ಮಾಡ್ತೀವಿ, ಪೇಪರ್ ಕಾಲ್ ಮಾಡಿರ್ತೀವಿ, ಅಥವಾ ನಮ್ಮ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಕಚೇರಿಯಲ್ಲಿ ಬಂದು ಸಂಪರ್ಕಿಸಿದಲ್ಲಿ ಇದನ್ನು ನಾವು ಅರ್ಜಿಯನ್ನು ಅಪ್ಲೋಡ್ ಮಾಡಿಸ್ತೀವಿ.
ಈಗ ವಿಶೇಷ ಚೇತನರಿಗೆ ಕಲಿಸಬೇಕಂದ್ರೆ ವಿಶೇಷ ಕೌಶಲ್ಯವುಳ್ಳಂತ ಶಿಕ್ಷಕ ವರ್ಗ ಬೇಕಾಗುತ್ತೆ.
ಎಸ್ ಸರ್, ಹೌದು.
ಸೊ ಈಗ ಶಿಕ್ಷಕ ವರ್ಗದ ಬಗ್ಗೆ ಏನ್ ಹೇಳ್ತಾರೆ ಸರ್? ನಿಮ್ಮಲ್ಲಿ ಸ್ಟಾಫ್ ಶಾರ್ಟೇಜ್ ಇದೆಯಾ, ಎಕ್ಸೆಸ್ ಇದೆಯಾ, ಅಥವಾ ಸಫಿಶಿಯಂಟ್ ಸ್ಟಾಫ್ ಇದೆಯಾ?
ನಮ್ಮಲ್ಲಿ ಎಲ್ಲ ನುರಿತ ಮತ್ತು ಮಕ್ಕಳಿಗೆ ಇನ್ನೂ ಹೆಚ್ಚುವರಿ ಶಿಕ್ಷಕರೇ ಇದ್ದಾರೆ ನಮ್ಮಲ್ಲಿ, ಹೊರತು ಯಾವುದು ಕಡಿಮೆ ಶಿಕ್ಷಕರ ಸ್ಟ್ರೆಂತ್ ಏನಿಲ್ಲ. ಎಲ್ಲ ಹೆಚ್ಚುವರಿ ಶಿಕ್ಷಕರು, ನುರಿತ ಅನುಭವಿ ಶಿಕ್ಷಕರಿದ್ದಾರೆ. ನಮ್ಮಲ್ಲಿ ಯಾವುದೇ ರೀತಿಯ ಶಿಕ್ಷಕರ ಕೊರತೆ ಇಲ್ಲ.
ಈ ಕ್ರೀಡೆ ಅನ್ನೋದು ಕೂಡ ಒಂದು ಶಿಕ್ಷಣದಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ ಸರ್. ಕ್ರೀಡಾ ಸೌಲಭ್ಯ ಯಾವ ರೀತಿ ಇದೆ ಸರ್ ಅಂಧ ವಿದ್ಯಾರ್ಥಿಗಳಿಗೆ?
ನಮ್ಮಲ್ಲಿ ಸಪರೇಟ್ ಆಗಿ ದೈಹಿಕ ಶಿಕ್ಷಕರನ್ನೇ ಇದ್ದಾರೆ ಸರ್. ಸರ್ಕಾರದಿಂದ ಇಲಾಖೆಯಿಂದ ನೇಮಕಾತಿ ಆಗಿದ್ದವರು ದೈಹಿಕ ಶಿಕ್ಷಕರು ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಎಲ್ಲಾ ಕ್ರೀಡಾ ಸಾಮಗ್ರಿಗಳು, ಬ್ಲೈಂಡ್ ಮಕ್ಕಳಿಗೆ ಸಂಬಂಧಿಸಿದಂತೆ ಕ್ರಿಕೆಟ್ ಅದರದ್ದೇ ಆದಂತ ಬಾಲ್ಗಳು ಅವ್ರದ್ದೇ ವಿಶೇಷ ಇರ್ತವೆ ಬಾಲ್ಗಳು, ಅದೇ ರೀತಿಯ ಆಟೋಪಕರಣಗಳು ಮತ್ತೆ ಪಾಠೋಪಕರಣಗಳು ಎಲ್ಲ ನಮ್ಮಲ್ಲಿ ವ್ಯವಸ್ಥೆ ಇದೆ ಸರ್.
ಈಗ ಈ ಶಾಲೆಗೆ ಸಂಬಂಧಪಟ್ಟ ಹಾಗೆ ಈಗ ನೀವು ಮನೆ ಮನೆಗೆ ಭೇಟಿ ಅಂತ ಹೇಳಿದ್ರಿ ಸರ್.
Yes sir,
ಮನೆ ಮನೆ ಭೇಟಿಗೆ ತಾವು ಸಹಾಯವಾಣಿ ಹೇಳಿದ್ರೆ ನಮಗೆ ಪಾಲಕರಿಗೆಲ್ಲ ಅನುಕೂಲ ಆಗುತ್ತೆ ಸರ್. ಸಹಾಯವಾಣಿ ಹೇಳ್ತೀರಾ?
right sir. ಈಗ ನಮ್ಮ ಲ್ಯಾಂಡ್ ಫೋನೇ ನಮಗೆ ಒಂದು ಸಹಾಯವಾಣಿ ಟೈಪ್ ಇದೆ ಸರ್. ನಮ್ಮ ಇಲಾಖೆದೆ ಶಾಲೆಗೆ ಸಂಬಂಧಿಸಿದಂಥ ಫೋನ್ ನಂಬರ್, ದೂರವಾಣಿ ಸಂಖ್ಯೆ 08472220641.
ಹ್ಮ್ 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 ಹ್ಮ್
ಇದು ನಮ್ಮ ಶಾಲೆ ದೂರವಾಣಿ ಸಂಖ್ಯೆ. ಅದು ಬಿಟ್ಟರೆ ನನ್ನ ಒಂದು ಪರ್ಸನಲ್ ನಂಬರ್ನು ಇದೆ, ಅದನ್ನು ನಾನು ಸಹಾಯವಾಣಿ ಅಂತಲೇ ತಿಳ್ಕೊಂಡು ಮಾತಾಡ್ಬೋದು ಪಾಲಕರು.
ಹ್ಮ್ ಹ್ಮ್ ಹ್ಮ್
8867198972.
ಹ್ಮ್
ಮತ್ತೊಮ್ಮೆ ಹೇಳ್ತೀನಿ, 8867198972.
ಹ್ಮ್. ಸಹಾಯವಾಣಿ ಸಂಖ್ಯೆಗಳನ್ನ ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತೀನಿ. 08472 ಇದು STD code, 220641 ಈ ದೂರವಾಣಿ ಸಂಖ್ಯೆ, ಅಂದರೆ ಇದು ಲ್ಯಾಂಡ್ಲೈನ್. ನೀವು ಇದಕ್ಕೆ ಕರೆ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೋಬಹುದು ಅಡ್ಮಿಷನ್ ಕುರಿತಾಗಿ. ಮತ್ತು ಇನ್ನೊಂದು ಸರ್ ಅತ್ಯುತ್ತಮವಾಗಿ ಹೇಳಿದ್ರು, ಅವರ ವೈಯಕ್ತಿಕ ಸಂಖ್ಯೆನೇ ಒಂದು ಸಹಾಯವಾಣಿ ಅಂತ ಹೇಳಿದ್ರು.
Yes sir.
ಅದು ದೊಡ್ಡ ಮಾತು. ಹೀಗಾಗಿ ಇದರ ಲಾಭ ನೀವೆಲ್ಲ ಪಡ್ಕೋಬೇಕು. ಅದನ್ನು ನಾನು ರಿಪೀಟ್ ಮಾಡ್ತೀನಿ, 8867198972. ಸರ್, ಈ ಸಂದರ್ಶನದ ಕೊನೆಯ ಭಾಗದಲ್ಲಿ ನಾವು ಬರ್ತಾ ಇದ್ದೀವಿ.
ಹಾಂ ಸರ್.
ಈಗ ಈ ಭಾಗದ ಕಲ್ಯಾಣ ಕರ್ನಾಟಕದ ಭಾಗದ ಅಂಧ ಬಾಲಕರಿಗೆ ತಾವು ಈ ವ್ಯವಸ್ಥೆಯಿಂದ ಏನೆಲ್ಲ ಲಾಭ ಪಡ್ಕೋಬಹುದು ಅಂತ ಹೇಳ್ತೀರಾ ಸರ್?
ಎಸ್ ಸರ್, ಇಲ್ಲಿ ನಮ್ಮಲ್ಲಿ ಒಂದು ಈ ಶಾಲೆಗಳಲ್ಲಿ ಓದಿದಂಥ ಅನುಭವಿ ನುರಿತ ಶಿಕ್ಷಕರಿಂದ ಕಲಿತಂಥ ವಿದ್ಯಾರ್ಥಿಗಳು ನಮ್ಮಲ್ಲೇ ಹಿಂದೆ ಈಗ ಸುಮಾರು ಜನ ವಿದ್ಯಾರ್ಥಿಗಳು ಲೆಕ್ಚರರ್ಸ್ ಆಗಿದ್ದಾರೆ.
ಹ್ಮ್ ಹ್ಮ್
ಅಲ್ಲೇ ಶಿಕ್ಷಕರಾಗಿ KPSCಯಿಂದ ಅಪಾಯಿಂಟ್ ಆಗಿ ಹೈಸ್ಕೂಲ್ ಟೀಚರ್ವರೆಗೂ ಅಲ್ಲೇ ಮಾಡ್ತಾ ಇದ್ದಾರೆ. ಒಂದು ಸರ್ಕಾರದಿಂದನೂ ಇವರಿಗೆ ಮೊದಲ ಆದ್ಯತೆ ಇದೆ ನೇಮಕಾತಿಗಳಲ್ಲಿ. ಈಗ ಎಲ್ಲ ಇಲಾಖೆಗಳಲ್ಲಿ ತಾವು ನೋಡ್ಬೋದು, ಎಲ್ಲ ಟೋಟಲ್ ಬ್ಲೈಂಡ್ ಇರಲಿ, ಪಾರ್ಷಲ್ ಬ್ಲೈಂಡ್ ಇರಲಿ, ಇವರು ಎಲ್ಲ ಇಲಾಖೆಯಲ್ಲಿ ಮೊದಲ ಆದ್ಯತೆ ಮೇಲೆ ಅಪಾಯಿಂಟ್ ಆಗಿದ್ದಾರೆ. ಈ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಒಂದು ಒಳ್ಳೆಯ ಅವಕಾಶ ಇದೆ. ವಿದ್ಯಾರ್ಥಿಗಳು, ಅಂಧ ವಿದ್ಯಾರ್ಥಿಗಳು ಓದಿದಲ್ಲಿ ಅವ್ರ ಜೀವನ ಮುಂದೆ ಸಾಗಲಿಕ್ಕೆ ಒಂದು ಸರ್ಕಾರಿ ಸೌಲಭ್ಯ, ನೌಕರಿ ಅಂತದ್ದು ಒಂದು ಉದ್ಯೋಗ ಸಿಗಲಿಕ್ಕೆ ಅವಕಾಶ ಕಲ್ಪಿಸ್ತದೆ ಸರ್.
ಈಗ ಇನ್ನೊಂದು ತುಂಬ ಭಾವನಾತ್ಮಕ ವಿಷಯ ಅಂದರೆ ಈ ಥರ ಬಾಲಕರು ತುಂಬ ಅತಿಯಾದ ಕಾಳಜಿಯಿಂದ ಪೇರೆಂಟ್ಸ್ ಬೆಳೆಸಿರ್ತಾರೆ ಸರ್.
ಎಸ್ ಸರ್, ಹೌದು.
ಹೀಗಾಗಿ ನೀವು ಶಾಲೆಗೆ ಇವರನ್ನ ಅಡ್ಮಿಷನ್ ಮಾಡಿಸಿದ ನಂತರ ಈ ಅವರಿಗೆ ಆ ಎಮೋಷನಲ್ ಬಾಂಡೇಜನ್ನು ಕಂಟಿನ್ಯೂಟಿ ಮೇಂಟೈನ್ ಮಾಡಲಿಕ್ಕಾಗಿರ್ಬೋದು, ಪಾಲಕರ ಭೇಟಿಗೆ ಅವಕಾಶ ಕೊಡಬಹುದಾಗಿರ್ಬೋದು, ಇದನ್ನೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತಾರೆ ಸರ್?
ಎಸ್ ಎಸ್ ಇರುತ್ತೆ ಸರ್. ಪಾಲಕರು ಭೇಟಿ ಕೊಡ್ಬೋದು, ಅವರು ಆರಾಮಾಗಿ ಪ್ರತಿ ಅವ್ರಿಗೆ ಯಾವಾಗ ಅನಿಸ್ತದೆ ಅವಾಗ ಬಂದು ಮಕ್ಕಳನ್ನ ನೋಡ್ಬೋದು, ಊಟ ಪರಿಶೀಲಿಸ್ಬೋದು. ಇದಕ್ಕೆಲ್ಲ ನಾವು ಉಚಿತವಾಗಿ ಅವಕಾಶ ಕೊಡ್ತೀವಿ.
ಹ್ಮ್ ಹ್ಮ್
ಬರ್ಬೋದು, ನೇರವಾಗಿ ಬಂದು ಮಕ್ಕಳ ಜೊತೆ ಕೂತು, ನಾವು ಎಷ್ಟೋ ಸರಿ ಮಕ್ಕಳು ಪಾಲಕರ ಜೊತೆ ಕೂತು ನಾವು ಊಟ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಊಟದಲ್ಲಿ ಏನೇ ಸಮಸ್ಯೆ ಇದ್ದರೆ ಹೇಳ್ಬೋದು ನಮಗೆ.
ಹ್ಮ್ ಹ್ಮ್
ಆ ಊಟದ ಬದಲಾವಣೆನೂ ಮಾಡ್ತೀವಿ, ಸುಧಾರಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದ್ರೂ ಎಂಥದ್ದು ಏನಿದ್ರೂ ಬಂದು ನೋಡ್ಕೊಂಡು ಹೋಗ್ಬೋದು. ಅದು ಪಾಲಕರು ಕೇರ್ ಮಾಡಲೇಬೇಕು.
ಹ್ಮ್ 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 ಹ್ಮ್
ಪಾಲಕರು ಬಂದು ನೋಡ್ತಾ ಇರಬೇಕು ಮಕ್ಕಳಿಗೆ. ಓನ್ಲಿ ಶಿಕ್ಷಕರ ಮೇಲೆ ಡಿಪೆಂಡ್ ಇಡೋದಂಥದ್ದು ಅಲ್ಲ, ಪಾಲಕರ ಜವಾಬ್ದಾರಿನೂ.
ಹ್ಮ್ ಹ್ಮ್
ಪಾಲಕರು ಬಂದು ಭೇಟಿ ಕೊಡಬೇಕು, ಮಗುದು ಸ್ಟಡಿ ಬಗ್ಗೆ ಕೇಳ್ತಿರ್ಬೇಕು, ಶಿಕ್ಷಕರು ಕಲಿಸ್ತಾ ಇದ್ದಾರಾ ಇಲ್ಲ ಅನ್ನೋದು ಕೇಳ್ತಾ ಇರಬೇಕು.
ಹ್ಮ್ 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 ಹ್ಮ್
ಕೇಳಿ ನಮ್ಮ ಗಮನಕ್ಕೆ ತಂದರೆ ನಾವು ಅದನ್ನು ಸುಧಾರಣೆ ಮಾಡೋಂಥದ್ದು ಪ್ರಯತ್ನ ಮಾಡ್ತಿದ್ದೀವಿ.
ಹ್ಮ್. ಈಗ ಸಾಮಾನ್ಯವಾಗಿ ಕೆಲವೊಂದು ಸರ್ತಿ ಬೇಸಿಗೆಯಲ್ಲಿ ಕೆಲವೊಂದು ವಿಶೇಷ ತರಬೇತಿಗಳನ್ನ, ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡ್ತಿರ್ತಾರೆ ಸರ್.
ಎಸ್, ಹಾಂ,
ಆ ಥರದ್ದು ಏನಾದರೂ ಮಾಡ್ತೀರಾ ಅಥವಾ ಅವರಿಗೆ ರಜೆ ಬಿಟ್ಬಿಡ್ತೀರಾ ಸರ್?
ರಜೆನೂ ಕೊಡ್ತೀವಿ ಸರ್.
ಹ್ಮ್
ಈಗಾಗಲೇ ನಾವು ಬೇರೆ ಬೇರೆ ಸ್ವಯಂ ಸೇವಾ ಸಂಸ್ಥೆಗಳನ್ನು ಬೆಂಗಳೂರಿಂದ ಕೆಲವು ಸಂಸ್ಥೆಗಳಿದ್ದಾರೆ, ಅವ್ರ ಜೊತೆ ನಾವು MOU ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್.
ನಮ್ಮ ಈ ಬ್ಲೈಂಡ್ ವಿದ್ಯಾರ್ಥಿಗಳಿಗೆ ಈಜು ಅಂಥದ್ದು ಕಲೆಯನ್ನು ಕಲಿಸ್ಲಿಕ್ಕೂ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಮತ್ತು ಇಂಗ್ಲೀಷು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ಸನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹೋದ ವರ್ಷವೂ ಮಾಡಿದ್ದೀವಿ, ಈ ವರ್ಷವೂ ಕಂಟಿನ್ಯೂ MOU ಮಾಡ್ಕೊಂಡಿದ್ದೀವಿ ಬೆಂಗಳೂರು ಸಂಸ್ಥೆಯಿಂದ, ಒಂದು ಸಂಸ್ಥೆಯಿಂದ ಉಚಿತವಾಗಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಸರ್, ಮೊನ್ನೆ ತಾನೇ ಮುಗಿದಂಥ SSLC ಪರೀಕ್ಷೆಯಲ್ಲಿ ಈ ಹುಡುಗರ ಸಾಧನೆ ಯಾವ ರೀತಿಯಾಗಿತ್ತು ಸರ್?
Yes sir, yes sir. ಸರ್, ನಮ್ಮ ಹುಡುಗರು ನಮ್ಮ ಶಾಲೆಯಲ್ಲಿ 12 ಮಕ್ಕಳು ಪರೀಕ್ಷೆಗೆ ಕೂತಿದ್ರು.
ಹ್ಮ್ ಹ್ಮ್.
ಈ 12 ಮಕ್ಕಳಲ್ಲಿ ನಮ್ಮಲ್ಲಿ 7 ಮಕ್ಕಳು ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಉಳಿದ ಮಕ್ಕಳು ಸ್ವಲ್ಪ ಸಾಧನೆ ಕಡಿಮೆ ಆಗಿದೆ.
ಹ್ಮ್ ಹ್ಮ್.
ಆದರೂ ನಮ್ಮಲ್ಲಿ ಓವರಾಲ್ ರಿಸಲ್ಟ್ ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್. ಈ ಹುಡುಗರಿಗೆ SSLC ಪರೀಕ್ಷೆ ಅದೇ ಶಾಲೆಯಲ್ಲಿ ನಿಗದಿ ಮಾಡ್ತೀರಾ, ಬೇರೆ ಕೇಂದ್ರದಲ್ಲಿ ಹಾಕ್ತಾರಾ ಸರ್?
ಇಲ್ಲ ಸರ್, ಪರೀಕ್ಷಾ ಮಂಡಳಿ ನಿಯಮ ಪ್ರಕಾರ ಅವ್ರದ್ದೇ ಒಂದು ಇದಿರ್ತದೆ ಸೆಂಟರ್ಸು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಮ್ಮ ಮಕ್ಕಳಿಗೆ ಮಾತ್ರ ಗ್ರೌಂಡ್ ಫ್ಲೋರಲ್ಲಿ ಒಂದು ವಿಶೇಷ ಕೊಠಡಿ ಕೊಟ್ಟು ಅಲ್ಲೇ ಒಂದು ನಮ್ಮ ಮಕ್ಕಳಿಗೆ ವಿಶೇಷ ಸಹಾಯಕರು ವಿದ್ಯಾರ್ಥಿಗಳಿರ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ವಿದ್ಯಾರ್ಥಿಗಳು ತಗೊಂಡು ಅವರು ಎಕ್ಸಾಮ್ ಅಟೆಂಡ್ ಮಾಡ್ತಾರೆ ಸರ್. ನಮ್ಮ ಮಕ್ಕಳಿಗೆ ಯಾವುದೂ ತೊಂದರೆ ಆಗೋದಿಲ್ಲ ಎಕ್ಸಾಮಲ್ಲಿ.
ಹ್ಮ್ ಹ್ಮ್. ಕೊನೆಯದಾಗಿ ಏನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಬ್ಲೈಂಡ್ ಮಕ್ಕಳ ತಂದೆ ತಾಯಿಗಳು ದಯವಿಟ್ಟು ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಶಾಲೆಯಲ್ಲಿ ದಾಖಲಿಸಲು ಮತ್ತು ಆ ವಿದ್ಯಾರ್ಥಿಗಳ ಭವಿಷ್ಯವನ್ನು ಸುಧಾರಿಸಲು ಪಾಲಕರು ಮತ್ತು ಸಾರ್ವಜನಿಕರು ಸಹಕರಿಸಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.
ಕೇಳುಗರೆ, ಇದಾಗಿತ್ತು ಸರ್ಕಾರಿ ಅಂಧ ಬಾಲಕರ ವಸತಿಯುತ ಪ್ರೌಢಶಾಲೆ Kalaburagi. ಇಲ್ಲಿ ಯಾವ ರೀತಿ ಅಡ್ಮಿಷನ್ ತಗೋಬೇಕು, ಏನೆಲ್ಲ ಸೌಲಭ್ಯಗಳಿದೆ, ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ವಾತಾವರಣದಲ್ಲಿ ಅನೇಕ ಸೌಲಭ್ಯಗಳೊಂದಿಗೆ ಇವರು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಇದರ ಲಾಭವನ್ನು ಕರ್ನಾಟಕದಲ್ಲಿರುವ ಯಾವುದೇ ವಿದ್ಯಾರ್ಥಿ ಹೇಳಿದಂತಹ ಸಹಾಯವಾಣಿಗೆ ಸಂಪರ್ಕ ಮಾಡಿ ಅತ್ಯುತ್ತಮ ಲಾಭವನ್ನು ಪಡೆದುಕೊಂಡು ಉಜ್ವಲ ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂತ ಕೇಳ್ತಾ ಇದ್ದೀವಿ.
ಎಸ್.
ಇದುವರೆಗೂ ಸಂದರ್ಶನದಲ್ಲಿ ಭಾಗವಹಿಸಿ ಈ ಅಡ್ಮಿಷನ್ ಪ್ರಕ್ರಿಯೆ ಕುರಿತಾಗಿ ಸಮಗ್ರವಾದ ಮಾಹಿತಿಯನ್ನು ನೀಡಿದಂಥವರು ಶಾಲೆಯ ಅಧೀಕ್ಷಕರಾದಂತಹ ಸಾದಿಕ್ ಹುಸೇನ್ ಖಾನ್ ಅವರು. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು ಸರ್.